ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಲ್ರಿ? ನಮ್ಮ ಉತ್ತರ ಕರ್ನಾಟಕದ ಕಡೆ ಹೆಂಗೆ ನಾವು ದೀಪಾವಳಿನ ಸೆಲೆಬ್ರೇಟ್ ಮಾಡ್ತೀವಿ, ದೀಪಾವಳಿ ಮಹತ್ವ ಏನು, ದೀಪಾವಳಿ ಹೆಂಗೆ ಮಾಡ್ತಾರೆ, ಯಾಕೆ ಮಾಡ್ತಾರೆ, ಯಾರು ಶುರು ಮಾಡಿದ್ರು ಅನ್ನೋದನ್ನು ಈ ವಿಡಿಯೋದ ಮುಖಾಂತರ ನಾವು ನೋಡೋಣ್ರಿ. ದೀಪಾವಳಿ ಹಬ್ಬನ ನಾವು ಮೂರು ದಿನಾನು ಆಚರಿಸ್ತೀವಿ ರೀ. ನಮ್ಮ ಭಾರತೀಯ ಸಂಸ್ಕೃತಿ ಪರಂಪರೆಯಿಂದನೂ ಮೂರು ದಿನಾನ ಆಚರಿಸ್ಕೊತ ಬಂದೇವ್ರಿ. ಒಂದನೇ ದಿನ ನರಕ ಚತುರ್ದಶಿ ಅಂದ್ರೆ ಅವತ್ತಿನ ದಿನ ನಾವು ಎಣ್ಣೆ ಸ್ನಾನ ಮಾಡಿ ಹೊಸ ಬಟ್ಟೆ ಹಾಕ್ಕೊಂಡು ಶಾವ್ಗೆ ಊಟ ಮಾಡೋದು ಇರ್ತೈತೆ ರೀ. ಮನ್ಯಾಗ ಎಲ್ಲ ಗಂಡು ಮಕ್ಕಳಿಗೂ ಶಾವ್ಗೆ ಊಟ ಮಾಡಿಸೋದು. ಮಾಲಿಂಗನ ಬಳ್ಳಿಯಿಂದ ಈ ರೀತಿಯಾಗಿ ನಾವು ಯಾವ ಸ್ನಾನ ಮಾಡ್ತೇವಲ್ಲ ಆ ಪಾತ್ರೆಗೆ ನೋಡಿರಿ, ಪಂಚಪಾಂಡವರು, ಪಾಂಡವರಿಂದಲೇ ದೀಪಾವಳಿ ಹಬ್ಬ ಶುರುವಾಯಿತು ಅಂತ ಅಂತ ಹೇಳ್ತಾರೆ ರೀ ಹಿಂದೆ ಮಹಾಭಾರತದೊಳಗೆ. ಯಾಕಂದ್ರೆ ಪಾಂಡವರು ಯುದ್ಧ ಮುಗಿಸ್ಕೊಂಡು ಬಂದು ವನವಾಸ ಮುಗಿಸ್ಕೊಂಡು ಬಂದಿಂದ ಆ ಖುಷಿಗೆ ಅವರು ದೀಪಾವಳಿ ಹಬ್ಬನ ಶುರು ಮಾಡಿದ್ರು ಅಂತ ಅಂತಾರೆ ರೀ. ಇನ್ನೊಂದೇನಪ್ಪ ಅಂದ್ರೆ ರಾಮನಿಂದಲೂ ಕೂಡ, ಅಂದ್ರೆ ರಾಮಾಯಣದೊಳಗೆ ರಾಮನಿಂದಲೂ ಕೂಡ ದೀಪಾವಳಿ ಹಬ್ಬ ಶುರುವಾಯಿತು ಅಂತ ಅಂತಾರೆ ರೀ. ಯಾಕಂದ್ರೆ ಅವರು ಅಯೋಧ್ಯೆಯಿಂದ ಹೋಗಿ ವನವಾಸ ಮುಗಿಸ್ಕೊಂಡು ಹದಿನಾಲ್ಕು ವರ್ಷ ವನವಾಸ ಕಳೆದು ಬಂದಿಂದ ಅಲ್ಲಿ ಏನು ಮಾಡ್ತಾರೆ, ಊರಿನ ಜನರೆಲ್ಲರೂ ಅವ್ರು ಬಂದಂಥ ಖುಷಿಗೆ ದೀಪಾವಳಿ ಹಬ್ಬನ ಶುರು ಮಾಡಿದ್ರು. ಅವತ್ತಿನ ದಿನ ಅಮಾವಾಸ್ಯೆ ಆಗಿರೋದ್ರಿಂದ ಕತ್ಲಾಗಿರ್ತೈತಲ್ರಿ, ಹಾಗಾಗಿ ಎಲ್ಲರೂ ಮನೆ ತುಂಬ, ಮನೆ ಹೊರಗಡೆ ಅಥವಾ ಒಳಗಡೆ ಎಲ್ಲ ಕಡೆನೂ ದೀಪಾನ ಹಚ್ಚಿ ಬೆಳಕು ಮಾಡಿರ್ತಾರಲ್ರಿ. ಹಾಗಾಗಿ ದೀಪಾವಳಿನ ಮಾಡ್ತಾರ ಅಂತ ಹೇಳ್ಯಾರ್ರಿ. ನಾವು ಹಿಂದಿನ ದಿನ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡ್ವಿ. ಆಮೇಲೆ ತಿನ್ನಾಕ ಲಕ್ಷ್ಮೀ ಪೂಜೆಗೆ ಅಂಥೇಳಿ ಚಕ್ಲಿ, ಕರ್ಚಿಕಾಯಿ ಎಲ್ಲ ಮಾಡಿದ್ವಿ ನೋಡಿರಿ. ತ ಸೆಕೆಂಡ್ ಡೇ ಅಮಾವಾಸ್ಯೆ ಆಗಿರೋದ್ರಿಂದ ಅಷ್ಟೇನು ಖಾಸ್ ಇರಂಗಿಲ್ಲ ರೀ ನಮ್ಮ ಮನ್ಯಾಗ ಹಬ್ಬ. ಮೂರನೇ ದಿನ ಲಕ್ಷ್ಮೀ ಪೂಜೆ ಮಾಡೋರು ಅಮಾವಾಸ್ಯೆ ದಿನವೂ ಲಕ್ಷ್ಮೀ ಪೂಜೆ ಮಾಡ್ತಾರೆ, ಮೂರನೇ ದಿನಾನು ಹಬ್ಬದ ದಿನ ದೀಪಾವಳಿ ದಿನಾನು ಲಕ್ಷ್ಮೀ ಪೂಜೆ ಮಾಡ್ತಾರೆ. ಆಮೇಲೆ ದೀಪಾವಳಿ ಹಬ್ಬದ ದಿನಾನು ಹಿರಿಯವ್ರಿಗೆ ಎಡೆ ಹಾಕೋರಾದ್ರೆ ಹಿರಿಯರಿಗೆ ಎಡೆ ಕೂಡ ಹಾಕ್ತಾರೆ ರೀ. ನೋಡಿರಿ, ನಮ್ಮ ಉತ್ತರ ಕರ್ನಾಟಕದ ಕಡೆ ಹಟ್ಟೆವ್ವ ಅಂತ ಇಡ್ತಾರೆ. ಬೆಳಗ್ಗೆ ಕಸ ಹೊಡಿಯೋದ್ಕಿಂತ ಮುಂಚೆನೇ ಹಟ್ಟೆವನ್ನ ಇಡ್ತಾರೆ. ಅದು ಸಗಣಿಯಿಂದ. ಸಗಣಿಯಿಂದ ಯಾಕಂದ್ರೆ ಮುಕ್ಕೋಟಿ ದೇವಾನು ದೇವತೆಗಳಲ್ಲಿ ಲಕ್ಷ್ಮಿ ಎಲ್ಲಿರ್ತಾಳೆ ಅಂದ್ರೆ ಸಗಣಿಯೊಳಗೆ ಇರ್ತಾಳೆ. ಅಂದ್ರೆ ಗೋಮಾತೆಯ ಹಿಂದಿನ ಭಾಗದಲ್ಲಿ ಲಕ್ಷ್ಮಿ ಇರೋದ್ರಿಂದ ಆ ತಾಯಿಯ ಸಗಣಿ ತೊಗೊಂಡು ನಾವೇನು ಮಾಡ್ತೇವೆ ರೀ, ಹಟ್ಟೆವನ್ನ ಇಡ್ತೀವಿ. ಆಮೇಲೆ ರೈತರು ತಮ್ಮ ಹೊಲದಲ್ಲಿ ಬೆಳೆದಂತಹ ಎಲ್ಲ ಥರದ ಗಿಡ ಅಥವಾ ಹೂವು ಅವನ್ನೆಲ್ಲ ಏನು ಮಾಡ್ತಾರೆ, ದೇವಿಗೆ ಇಟ್ಟು ಹಟ್ಟೆವ್ವ ಅಂಥೇಳಿ, ಹಟ್ಟಿಲಕ್ಕವ್ವ, ನಮ್ಮ ಉತ್ತರ ಕರ್ನಾಟಕದ ಕಡೆ ಹಟ್ಟಿಲಕ್ಕವ್ವ ಅಂತ ಹೇಳ್ತಾರೆ ರೀ. ಹಟ್ಟಿಲಕ್ಕವ್ಗೆ ಏನು ಎಡೆ ಮಾಡ್ತೀವಿ ಅಂದ್ರೆ ಸಾಯಂಕಾಲ ಲಕ್ಷ್ಮೀ ಪೂಜೆ ಅಥವಾ ಗಾಡಿ ಪೂಜೆ ಇರೋದ್ರಿಂದ ನಾವೇನು ಮಾಡ್ತೀವಿ, ಹೋಳ್ಗೆ ಮಾಡಿರ್ತೀವಿ. ಲಕ್ಷ್ಮಿಗೆ ಹೋಳ್ಗೆ ಅಂದ್ರೆ ಭಾಳ ಇಷ್ಟ ರೀ. ಅದಕ್ಕೆ ಹೋಳ್ಗೆ, ಅಕ್ಕಿ ಪಾಯಸ, ಆಮೇಲೆ ಶಾಂಡ್ಗಿ, ವಡೆ, ಅನ್ನ, ಸಾಂಬಾರು, ಮುಳಗಾಯಿ ಪಲ್ಯ ಇದನ್ನೆಲ್ಲ ಮಾಡಿರ್ತೀವಿ. ಅದನ್ನು ದೇವಿಗೆ ನೈವೇದ್ಯ ಮಾಡ್ಬೇಕ್ರಿ. ಈಗ ನೋಡಿರಿ, ಭಾಳ ಅಂದ್ರೆ ಭಾಳ ಮಳೆ ಆಗಿತ್ತು. ನೋಡಿರಿ, ನಾವು ಹಾಕಿದ ರಂಗೋಲಿ ಎಲ್ಲ ಹೋಗ್ಬಿಟ್ಟೈತಿ. ಹಾಗಾಗಿ ಮಳೆ ನಿಂತ ಮೇಲೆ ನಾವು ದೇವಿಗೆ ಎಡೆ ಮಾಡಾತ್ತೀವಿ. ದೇವಿಗೆ ಬೆಳಗ್ಗೆ ಎದ್ದು ಕುಂಕುಮ, ಹಂಗ್ನೂಲು ಅವನ್ನೆಲ್ಲ ಹಾಕಿ ನಾವು ಬೆಳಗ್ಗೆ ಊದಿನ ಕಡ್ಡಿ ಬೆಳಗಿರ್ತೇವೆ. ಶಾವ್ಗೆ ಪಾಯಸ ಅಥವಾ ಏನಾದರೂ ಒಂದು ಸ್ವೀಟನ್ನ ಎಡೆ ಹಿಡಿರ್ತೇವೆ. ಆಮೇಲೆ ಹೋಳಿಗೆ ಆಗಿನ ಮೇಲೆ ಹೋಳ್ಗಿನೂ ಎಡೆ ಹಿಡಿಬೇಕ್ರಿ. ಇನ್ನೂ ಒಂದು ಕಾರಣ ದೀಪಾವಳಿ ಮಾಡಕ್ಕೆ ಏನಪ್ಪ ಅಂದ್ರೆ, ಹಿರಣ್ಯಾಕ್ಷ ಅಂತ ಹೇಳಿ ಒಬ್ಬನ ರಾಕ್ಷಸ ಇರ್ತಾನೆ ರೀ. ಅವ ಏನು ಮಾಡ್ದ, ರಾಕ್ಷಸ ಅಂದ್ರೆ ಕೆಟ್ಟ ಮಾಡೋದು ತಾನೇ. ಅವ ಏನು ಮಾಡ್ತಾನೆ ರೀ, ನಮ್ಮ ಭೂಮಿಯನ್ನು ಅಪಹರಿಸಿ ಅದನ್ನು ಸಮುದ್ರದ ಆಳದಲ್ಲಿ ಅವಿತಿಟ್ಟಿರ್ತಾನೆ ರೀ. ಅದಕ್ಕೆ ಎಲ್ಲ ದೇವಾನುದೇವತೆಗಳು ಹೋಗಿ ಏನು ಮಾಡ್ತಾರೆ ರೀ, ವಿಷ್ಣುವಿನ ಹತ್ರ ಬೇಡ್ಕೊಂತಾರೆ, ನಮಗೆ ಭೂಮಿ ಇಲ್ದ ಇರೋಕ್ಕಾಗಂಗಿಲ್ಲ, ಭೂಮಿನ ರಕ್ಷಿಸು ಅಂಥೇಳಿ ಕೇಳ್ಕೊಂಡ್ಮೇಲೆ ವಿಷ್ಣು ಏನು ಮಾಡ್ತಾನೆ ರೀ, ವರಾಹ ರೂಪ ತಾಳ್ತಾನೆ ರೀ. ವರಾಹ ಅಂದ್ರೆ ಹಂದಿ ರೂಪ ತಾಳಿ ಆ ರಾಕ್ಷಸನ ಜೊತೆಗೆ ಹೊಡೆದಾಡಿ ಏನು ಮಾಡ್ತಾನೆ ರೀ, ನಮ್ಮ ಭೂಮಿನ ರಕ್ಷಿಸುತ್ತಾನೆ ರೀ. ರಕ್ಷಿಸಿದ ನಂತರ ಏನಾಕೈತ್ರಿ, ಭೂಮಿ ವಿಷ್ಣುವಿನ ಮೇಲೆ ಆಕರ್ಷಿತಳಾಗಿ ಏನು ಮಾಡ್ತಾರೆ, ಅವರಿಬ್ಬರು ವಿವಾಹವಾಗ್ತಾರೆ. ಆವಾಗ ಒಬ್ಬನ ರಾಕ್ಷಸ ಹುಡ್ತಾನೆ, ಅವನ ನರಕಾಸುರ. ನರಕಾಸುರ ರಾಕ್ಷಸ ಹುಟ್ಟಿದ ಮೇಲೆ ಏನು ಮಾಡ್ತಾನೆ ರೀ, ಅವನು ಬೆಳೆದು ದೊಡ್ಡವನಾದ್ಮೇಲೆ ಅವನು ಒಳ್ಳೆನ ಇರ್ತಾನೆ. ಇನ್ನೊಬ್ಬ ಬಾಣಾಸುರ ಎಂಬ ರಾಕ್ಷಸನ ಸಹವಾಸ ಮಾಡಿ ಅವ ಭೂಲೋಕಕ್ಕೆಲ್ಲ, ಪಾತಾಳಕ್ಕಾತು ಭೂಲೋಕಕ್ಕೆಲ್ಲ ಏನು ಮಾಡ್ತಾನೆ ರೀ, ಕೆಟ್ಟದನ್ನು ಮಾಡಕ್ಕೆ ಶುರು ಮಾಡ್ತಾನೆ. ಅವಾಗ ಏನಾಕೈತಿ, ಎಲ್ಲ ಕೆಟ್ಟದನ್ನು ಮಾಡೋ ಸಲುವಾಗಿ ದೇವಾನುದೇವತೆಗಳು ಅವ ವರ ಪಡೆದಿರ್ತಾನೆ ರೀ ಬ್ರಹ್ಮನಿಂದ, ನನ್ನ ಸಾವು ನನ್ನ ತಾಯಿಯಿಂದಲೇ ಆಗ್ಬೇಕು, ಬೇರೆ ಯಾರು ನನ್ನ ಸಾಯಿಸೋಂಗಿಲ್ಲ ಅಂತ ಹೇಳಿರ್ತಾನೆ ರೀ. ಅದಕ್ಕೆ ಆ ಅದೆಲ್ಲ ಕೆಟ್ಟತನ ಮಾಡೋದ್ರಿಂದ ಬೇರೆಯವ್ರಿಗೆಲ್ಲ ಭಾಳ ತೊಂದರೆ ಆಗೋದ್ರಿಂದ ಅವರೆಲ್ಲ ವಿಷ್ಣುವಿನ ಹತ್ರ ಹೋಗಿ ನಮ್ಮನ್ನು ರಕ್ಷಿಸು ಅಂತ ಕೇಳ್ತಾರೆ ರೀ. ಅವಾಗ ವಿಷ್ಣು ಕೂಡ ಅವನ ಜೊತೆಗೆ ಹೋರಾಡಿದ್ರೂ ಅವನು ವಿಷ್ಣು ಸೋಲನ್ನಪ್ತಾನೆ ರೀ. ಹಾಗಾಗಿ ಏನು ಮಾಡ್ತಾರೆ, ತಾಯಿಯಿಂದ ಮಾತ್ರ ಮರಣ ಅಂತ ಹೇಳಿದಾಗ ಈಗ ಕೃಷ್ಣನ ತಾಯಿ ಯಶೋದೆ ಕೂಡ ಅವಳು ಕೂಡ ಹೆಣ್ಣು, ಅವಳು ಕೂಡ ಭೂತಾಯಿಯ ಸಮಾನ. ಹಾಗಾಗಿ ಯಶೋದೆ ಏನು ಮಾಡ್ತಾಳ್ರಿ, ಆ ನರಕಾಸುರ ರಾಕ್ಷಸನ್ನ ಸಂಹಾರ ಮಾಡ್ತಾಳೆ. ಅವತ್ತಿನ ದಿನ ಏನು ನರಕಾಸುರನ ಸಂಹಾರ ಆಕೇತಲ್ರಿ, ಅವತ್ತಿನ ದಿನ ತಾಯಿನ ಶಾಂತಿ ಮಾಡಾಕ ಅಂಥೇಳಿ ಕಾಳಿಯ ಅವತಾರ ತಾಳಿದ್ರಿಂದ ತಾಯಿ ಶಾಂತಿ ಮಾಡೋ ಸಲುವಾಗಿ ದೀಪ ಹಚ್ಚಿ ಬೆಳಗಿ ಏನು ಮಾಡ್ತಾರೆ, ತಾಯಿನ ಶಾಂತಿ ಮಾಡ್ತಾರೆ. ಅಂದಿನ ದಿನವನ್ನು ಅಂದಿನಿಂದಲೇ ಈ ದೀಪಾವಳಿ ಹಬ್ಬನ ಏನಂತಾರೆ ರೀ, ನಮ್ಮ ಭಾರತೀಯ ಸಂಸ್ಕೃತದಲ್ಲಿ ನಡೆಸ್ಕೊಂತ ಬಂದಾರ್ರಿ ದೀಪಾವಳಿ ಅಂಥೇಳಿ. ಆಮೇಲೆ ನೋಡಿರಿ, ನಾವು ಹಟ್ಟಿಲಕ್ಕೋಗಿ ಎಡೆ ಕೊ ಎಡೆ ಮಾಡಿದ ಅಂದಮೇಲೆ ಸಾಯಂಕಾಲ ಏನು ಮಾಡ್ತೀವಿ ರೀ, ಇನ್ನು ಕಸ ಹೊಡೆಯೋದ್ಕಿಂತ ಮುಂಚೆನ ಅವನ್ನೆಲ್ಲ ಇಟ್ಟಿರ್ತೇವಲ್ರಿ ಮನೆಗೆ, ಗುರ್ಜಿ ಮಾಡಿ ಅವನ್ನೆಲ್ಲ ತಗೊಂಡು ಹಂಚಿನ ಮೇಲೆ ಐದು ಗುರ್ಜಿ ಮಾಡಿ ಮತ್ತು ಪೂಜೆ ಮಾಡಿ ನಾವು ಮನೆ ಮೇಲೆ ಹಂಚಿನ ಮೇಲೆ ಇಡ್ತೀವಿ ರೀ, ಅಥವಾ ಕಂಪೌಂಡಿನ ಮೇಲೆ ಇಡ್ತೇವೆ. ನೋಡಿರಿ, ನಮ್ಮ ಮನ್ಯಾಗ ಸಾಯಂಕಾಲ ಲಕ್ಷ್ಮೀ ಪೂಜೆ ಇರೋದ್ರಿಂದ ಲಕ್ಷ್ಮೀನ ರೆಡಿ ಮಾಡಾಕತ್ತಾರ.
ಈಗ ಹೊಸದಾಗಿ ಕಾಂತಾರ ಟ್ರೆಂಡ್ ಇರೋದ್ರಿಂದ ಕಾಂತಾರ ಲಕ್ಷ್ಮಿ ನಮ್ಮ ಮನ್ಯಾಗ ರೆಡಿ ಆಗತ್ತಾಳು. ನಮ್ಮ ಅಕ್ಕ ರೆಡಿ ಮಾಡತ್ತಾರು ಚೆಂದಾಗಿ. ಜಡೆ ಗಿಡೆ ಎಲ್ಲ ಹಾಕಿ, ಚ ಸರ ಹಾಕಿ, ಸೊಂಟದ ಪಟ್ಟಿ ಎಲ್ಲ ಹಾಕಿ ಮಾಡಾತ್ತಾರಿ. ಕಳಸದೊಳಗೆ ನಾವೇನು ಮಾಡಬೇಕು, ಐದು ಎಲೆ ಇಡಬೇಕು. ಗೋಡಂಬಿ, ಬಾದಾಮಿ, ದ್ರಾಕ್ಷಿ, ಆಮೇಲೆ ಒಂದು ಅರಶಿನ ಕೊಂಬು, ಆಮೇಲೆ ಏನು ಒಂದು ರೂಪಾಯಿ ಕಾಯಿನ್, ಕುಂಕುಮ, ಭಂಡಾರ ಇವನ್ನೆಲ್ಲ ಹಾಕಿ ನಾವು ಲಕ್ಷ್ಮಿ ಕಳಸಾನ ತುಂಬಿದ್ರೆ ಮನೆಯೊಳಗೆ ಭಾಳ ಚಂದ ಆಕೈತಿ ಅಂತ ಹೇಳ್ತಾರೆ ರೀ. ಈಗೆಲ್ಲ ಆರ್ಟಿಫಿಷಿಯಲ್ ಎಲ್ಲ ಹೊಂಟ್ಬಿಟ್ಟವ್ರಿ. ಲಕ್ಷ್ಮಿಗೆ ಕೈ ಮಾಡೋದಾಗಲಿ, ಆಮೇಲೆ ಕೈಗೆ ಬಳೆ ಹಾಕೋದಾಗಿರಲಿ, ಭಾಳ ಚಂದ ಚಂದ ಮಾಡ್ತಾರೆ ರೀ. ನಾವು ನಮ್ಮ ಮನ್ಯಾಗ ಸಿಂಪಲ್ಲಾಗಿ ಲಕ್ಷ್ಮೀ ಪೂಜೆ ಮಾಡಾತ್ತವ್ರಿ. ನಮ್ಮ ಅತ್ತೆಯವ್ರು ಅವ್ರಿಗೆ ಹೆಲ್ಪ್ ಮಾಡಾಕತ್ತಾರ ನೋಡಿರಿ. ನಮ್ಮ ಚೋಟು ಕುತ್ಕೊಂಡು ಚಕ್ಲಿ ತಿನ್ನತ್ತಾನು, ಲಕ್ಷ್ಮಿಗೆ ಮಾಡ್ದಂಥ ಚಕ್ಲಿನ ತಿನ್ನಾಕತ್ತಾನ ರೀ. ಮನೆಯೊಳಗೆ ಭಾಳ ಸಂಭ್ರಮ ಸಡಗರ. ನಾವು ಎಲ್ಲರೂ ರೆಡಿ ಆಗತ್ತಿದ್ವಿ, ಲಕ್ಷ್ಮಿಗೂ ರೆಡಿ ಮಾಡಾತಿದ್ರು. ಎಲ್ಲ ಒಂದೊಂದು ಕಡೆ ಒಂದೊಂದು ಥರ ದೀಪಾವಳಿ ಆಚರಿಸ್ತಾರೆ ರೀ. ಭಾಳ ಚಂದಾಗಿ ಆಚರಿಸ್ತಾರೆ. ಆಡಂಬರದಿಂದ ಆಚರಿಸೋರು ಇರ್ತಾರೆ, ಸರಳ ರೀತಿಯಿಂದ ಆಚರಿಸೋರು ಇರ್ತಾರೆ. ಭಾಳ ಪಟಾಕಿ ಏನು ಹೊಡಿಬ್ಯಾಡ್ರಿ, ವಾಯು ಮಾಲಿನ್ಯ ಆಕ್ಕೇತಿ, ಆಮೇಲೆ ಕಿವಿಗೂ ಹಾನಿ ಆಕ್ಕೇತಿ. ಸಣ್ಣ ಸಣ್ಣ ಪ್ರಾಣಿಗಳ ನಾಯಿ ಇಂಥವೆಲ್ಲ ಹೆದರ್ತವು. ಅವನ್ನೂ ನಾವು ಲಕ್ಷ್ಯದಾಗ ಇಟ್ಕೊಂಡು ದೀಪಾವಳಿನ ಆಚರಿಸ್ಬೇಕಂಥೇಳಿ ನಿಮ್ಮಲ್ಲಿ ಕೇಳ್ಕೊತೀವಿ ರೀ. ಆಮೇಲೆ ದೀಪಾವಳಿ ಏನಂದ್ರೆ ವರ್ಷಕ್ಕೊಮ್ಮೆ ಬರ್ತೈತಿ, ಭಾಳ ಆಡಂಬರದಿಂದನೂ ಆಚರಿಸೋರು ಇರ್ತಾರೆ. ನಿಮ್ಮೂರಾಗ ನೀವು ಹೆಂಗೆ, ನಿಮ್ಮ ಕಡೆ ಹೆಂಗೆ ನೀವು ದೀಪಾವಳಿ ಆಚರಿಸ್ತೀರಿ ಅಂತ ನಮಗೂ ತಿಳಿಸ್ರಿ ಕಮೆಂಟ್ ಮೂಲಕ. ನೋಡಿರಿ, ಎಲ್ಲ ದೇವಿಗೆ ಏನೇನು ಬೇಕಲ್ಲ ಉಡಿ ಸಾಮಾನು, ಆಮೇಲೆ ಮುತ್ತೈದೆಯರಿಗೆ ಉಡಿ ತುಂಬೋದಿರ್ತೈತಿ, ಆಮೇಲೆ ಪಳಾರ ಬಂದವ್ರಿಗೆ ಪ್ರಸಾದ ಕೊಡೋದಿರ್ತೈತಿ, ಹಣ್ಣು ಹಂಪಲು, ಆಮೇಲೆ ತಾಯಿಗೆ ಮಾಲೆ, ಕಂಕಣ ಆಗಲಿ, ಕರ್ಪೂರ, ಊದಿನ ಕಡ್ಡಿ, ಪೂಜೆಗೆ ನೀರು. ನೋಡಿರಿ, ಕುಂಬಳಕಾಯಿನೂ ನಾವು ಅದನ್ನು ಕುಂಬಳಕಾಯಿನ ಒಡೆದು ಕುಂಕುಮ ಹಚ್ಚಿ ದೇವರಿಗೆ ನೈವೇದ್ಯ ಮಾಡ್ತಾರೆ. ನೋಡಿರಿ, ನಮ್ಮ ಲಕ್ಷ್ಮಿ ಈ ರೀತಿ ರೆಡಿ ಆದ್ಲು. ಇನ್ನು
ಎಲ್ಲರಿಗೂ ಹ್ಯಾಪಿ ದೀಪಾವಳಿ.
ರೀ
ನಮ್ಮನೆ ಪುಟ್ಟ ಲಕ್ಷ್ಮಿನೂ ಕೂಡ ರೆಡಿ ಆಗ್ಯಾಳ್ರಿ. ಇವ್ನು ನೋಡ್ರಿ, ಪೌಡ್ರ್ ಹಚ್ಕೊಂಡು ಹಬ್ಬಕ್ಕೆ ರೆಡಿ ಆಗತ್ತಾನ್ರಿ.
ಯಾಕೆ ರೆಡಿ ಆಗ್ತೀರಿ?
ನಾಥಾಯ ವೈ ನಮೋ ನಮಃ ಭವೇ ಭವೇ ನಾಥೇ ಭವೇ ಭವಸ್ಭವದ್ಭವಾಯ ನಮಃ. ಓಂ ವಾಮದೇವಾಯ ನಮಃ. ಜ್ಯೇಷ್ಠಾಯ ಶ್ರೇಷ್ಠಾಯ ಮಾಧ್ಯಾದಿನಿ ಮಯ ಪ್ರಭು ಮಹಾರುತಾಣಿ ಪೂಜಾರ್ಥಂ ಪ್ರತಿಗೃಹೀತ ಶ್ರೀರುದ್ರಾಯ ನಾನಾ.
ಸ್ವಾಮಿಯವರು ಲಕ್ಷ್ಮೀ ಪೂಜೆನ ಭಾಳ ಚಂದ ಮಾಡಿಕೊಟ್ರಿ. ನಾವು ಲಕ್ಷ್ಮಿನ ಒಳಗೆ ಕುಂದ್ರಸಂಗಿಲ್ಲ, ಹಿಂಗೆ ಗಾಡಿ ಮುಂದನ ಲಕ್ಷ್ಮಿನ ಕುಂದ್ರಸ್ತೀವಿ. ಪೂಜೆ ಆದ ನಂತರ ಎಲ್ಲರೂ ನೋಡ್ರಿ ಸಿಂಪಲ್ಲಾಗಿ ಸುರ್ಸುರು ಬತ್ತಿನ ಹಚ್ಚಾತೇವಿ. ಯಾಕಂದ್ರೆ ದೊಡ್ಡ ದೊಡ್ಡ ಪಟಾಕಿ ಹೊಡೆದ್ರೆ ಮಕ್ಳು ಹೆದರ್ತಾರ ಅಂಥೇಳಿ ನಾವು ಸಿಂಪಲ್ಲಾಗಿ ಪಟಾಕಿನ ಹಚ್ಚಾತೇವ್ರಿ. ನೋಡ್ರಿ, ನಮ್ಮ Janani ಖುಷಿ ನೋಡೋಕೆ ಸಾಲ್ವಲ್ದು, ಅಷ್ಟು ಖುಷಿ ಆಗೈತಿ. ನಮ್ಮ ಚೋಟು ಒಂದು ಸ್ವಲ್ಪ ಹೆದರಾತಿದ್ದಾರಿ ಪಟಾಕಿ ಹೊಡ್ಯಾಕ ಅಂಥೇಳಿ. ಏನೇ ಆಗಲಿ ಪ್ರತಿ ವರ್ಷವೂ ದೀಪಾವಳಿ ಹಿಂಗೆ ಚಂದಾಗಿ ಆಗಲಿ ಅಂಥೇಳಿ ಕೇಳ್ಕೊತ, ನೀವು ನಿಮ್ಮ ಊರ ಕಡೆ ಅಥವಾ ನಿಮ್ಮ ಕಡೆ ಹೆಂಗೆ ನೀವು ದೀಪಾವಳಿನ ಸೆಲೆಬ್ರೇಟ್ ಮಾಡ್ತೀರಿ ಅನ್ನೋದನ್ನು ನಮಗೂ ತಿಳಿಸ್ರಿ. ಆಮೇಲೆ ನಾವು ಕೊಟ್ಟಂಥ ಇನ್ಫಾರ್ಮೇಷನ್ ಏನಾದರೂ ಸ್ವಲ್ಪ ಅನಿಸಿದ್ರೆ ನಿಮ್ಮ ಕಡೆ ಇರುವಂಥ ಇನ್ಫಾರ್ಮೇಷನ್ ನಮಗೂ ಕೂಡ ಶೇರ್ ಮಾಡಿರಿ. ದೀಪಾವಳಿ ಬಗ್ಗೆ ನಾವು ಹೆಚ್ಚಿಂದ ಮಾಹಿತಿ ತಿಳಿಯಾಕ ನಮಗೂ ಖುಷಿ ಆಕೈತ್ರಿ. ನೋಡಿರಿ, ಪೂಜೆ ಆದಮೇಲೆ ಪಟಾಕಿ ಆದ ಪಟಾಕಿ ಹೊಡೆದ ನಂತರ ಮುತ್ತೈದೆಯರಿಗೆಲ್ಲರಿಗೂ ಉಡಿ ತುಂಬಿ ಅರಶಿನ ಕುಂಕುಮ ಕೊಟ್ಟು ಅವರು ಶುಭ ಹಾರೈಸ್ತಾರೆ ರೀ. ಆಮೇಲೆ ರಾತ್ರಿ ದೀಪಾವಳಿ ಒಳಗೆ ಲಕ್ಷ್ಮೀ ಪೂಜೆ ಆಯಿತು, ಪಟಾಕಿ ಅಂತೂ ಹೊಡೆದ್ವಿ. ಈಗ ಇನ್ನೇನಂದ್ರೆ ಊಟದ ಟೈಮ್ ರೀ. ನಾವು ಬರೀ ಊಟಕ್ಕೆ ಹೋಳ್ಗೆ, ಅನ್ನ, ಸಾಂಬಾರು, ಶಾವ್ಗೆ ಪಾಯಸ, ಚಕ್ಲಿ, ಕರ್ಜಿಕಾಯಿ, ಮುಳ್ಗಾಯಿ ಪಲ್ಯ, ಉಪ್ಪಿನಕಾಯಿ, ವಡೆ, ಸಂಡ್ಗಿ ಎಲ್ಲ ಊಟ ಎಂಜಾಯ್ ಮಾಡ್ಕೊತ ಮಾಡಿದ್ವಿ ರೀ. ನಮ್ಮ ದೀಪಾವಳಿ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank.